ನಾವು ಹೇಳಿರ್ತಕ್ಕಂಥದ್ದು ಕೇವಲ ವ್ಯಕ್ತಿಯ ಚಿಂತನೆಯಲ್ಲ ಸಮಗ್ರ ಭವಿಷ್ಯದ ಚಿಂತನೆ ಈ ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟಿದವರು ಅಕ್ಕಪಕ್ಕ ಇವತ್ತು ವಿಜಯನಗರ ಸಾಮ್ರಾಜ್ಯ ಹೆಸರು ಸ್ಥಿರಸ್ಥಾಯವಾಗಿದೆ ಆ ಸಾಮ್ರಾಜ್ಯದ ಕೊಡುಗೆಗಳು ನೆನಪುಗಳು ಮತ್ತು ಮೈಸೂರು ದಸರಾದಾಗ್ಲಿ ಇವೆಲ್ಲವೂ ವಿಜಯನಗರ ಸಾಮ್ರಾಜ್ಯದ ಅರಸಗಳ ಕೊಡುಗೆ ಅಂತ ಅದನ್ನು ಕಟ್ಟಿರ್ತಕ್ಕಂಥವರು ಅಕ್ಕಬುಕ್ಕವರು ಅಕ್ಕಬುಕ್ಕವರು ಆನಮತ ಸಮಾಜ ಸಂಬಂಧಪಟ್ಟಂಥವ್ರು ಹೀಗಾಗಿ ಆ ಸಮಾಜಕ್ಕೆ ಅಧಿಕಾರ ಬಂದರೆ ಸುಲಭವಾಗಿ ಆಗೋದಿಲ್ಲ ಸಮಾಜದ ಮೇಲೆ ರಾಜ್ಯದ ಮೇಲೆ ಒಳ್ಳೆಯ ಕೆಲಸವನ್ನು ಮಾಡತಕ್ಕಂಥ ಜನರಿಗೆ ಕೆಳಕಾಗೋದು ಕಷ್ಟ ಆ ದೃಷ್ಟಿಯಿಂದ ಈಗ ಆನಭತ ಸಮಾಜದವರೇ ಆದ ಸಿದ್ದರಾಮಯ್ಯನವರು ರಾಜ್ಯ ಅಧಿಕಾರದಲ್ಲಿದ್ದಾರೆ ಹಾಗಾಗಿ ಅವರಿಂದ ಅಧಿಕಾರಕ್ಕೆ ತಗೊಳ್ಳೋದು ಕಷ್ಟ ಅನ್ನತಕ್ಕಂಥ ಒಂದು ಸಾಮಾನ್ಯ ಭವಿಷ್ಯ ಜ್ಞಾನವನ್ನು ವಿಜಯನ ಸಾಮ್ರಾಜ್ಯದ ವಿಚ್ಛಿಂತನೆ ಇಟ್ಟುಕೊಂಡು ಹೇಳಿರ್ತಕ್ಕಂಥದ್ದು ಮತ್ತು ಬೇರೆಯವರು ಅದೆಲ್ಲ ಮಾಡಿಲ್ಲ ಅಂತಲ್ಲ ಬೇರೆ ಸಮಾಜ ಅಷ್ಟಕ್ಕಿಂತ ಹೆಚ್ಚಾಗಿ ಮಾಡಿದ್ದಾರೆ ಆ ಸಮಾಜದ ಬಗ್ಗೆ ನಮಗೆ ಯಾವುದೇ ಬೇರೆ ಅಭಿಪ್ರಾಯವೇನಿಲ್ಲ ನಾವು ಕಂಡಂಥ ಉದಾಹರಣೆಗಳು ತಿಳಿತಕ್ಕಂಥ ಚಿಂತನೆಗಳ ಮುಖಾಂತರವಾಗಿ ಇಂದಿಗೂ ನಾನು ಸಿದ್ದರಾಮಯ್ಯನವರಿದ್ದಾಗ ಹೇಳಿದ್ದೆ ಐದು ವರ್ಷ ಆಳಿದರು ಯಾರೂ ಕಿತ್ಕೊಳ್ಳೋಕ್ಕಾಗಲಿಲ್ಲ ಇನ್ನೆಲ್ಲ ಸಮಾಜದರು ಮುಗಿದ ಮುಗಿಸ್ಲಿಲ್ಲ ಅರಸವರು ಅಲ್ಲಾಳರು ಒಂಬತ್ತು ಪಟ್ಟ ಗೊಲ್ಲಾಳರು ಒಂಬತ್ತು ಪಟ್ಟ ಅಲ್ಲಾಳ ಬಲ್ಲಾಳ ಗೊಲ್ಲಾಳ ಅಂತ ಕರೀತಾರೆ ಅಲ್ಲಾಳರು ಅಂದರೆ ಮಹಮದೀಯರು ಈ ದೇಶವನ್ನು ಒಂಬತ್ತು ಪಟ್ಟ ಆಳಿದರು ಬಲ್ಲಾಳರು ಪಾಳೆಗಾರರು ಪಾಳೆ ಪಟ್ಟುಗಳು ಇವೆಲ್ಲ ಒಂಬತ್ತು ಪಟ್ಟ ಆಳಿದರು ಗೊಲ್ಲಾಳರು ಯದುವಂಶಸ್ಥರು ಮೈಸೂರು ಒಡೆಯರು ಅದರಲ್ಲಿ ಆಲಮ ಸಮಾಜರು ಬರ್ತಾರೆ ಇವರು ಒಂಬತ್ತು ಪಟ್ಟ ಈಗ ಒಂಬತ್ತು ಪಟ್ಟಗಳನ್ನು ಆಳಿದವು ಆನಂತ ಬಂದಿರತಕ್ಕಂಥದ್ದು ಪ್ರಜಾಪ್ರಭುತ್ವದ ಪಟ್ಟ ಬಂತು ಆ ದಶೆಯಲ್ಲಿ ಇವತ್ತಿನ ರಾಜಕೀಯ ಚಿಂತನೆ ಬಗ್ಗೆ ವಿಚಾರ ಮಾಡೋದಾದರೆ ಈ ಮುಖ್ಯಮಂತ್ರಿ ಇರೋವರೆಗೂ ಕಿತ್ತುಕೊಳ್ಳೋದು ಕಷ್ಟ ಅಂದರೆ ಸಾಮಾಜಿಕ ಧಾರ್ಮಿಕ ಒಂದು ಹಿನ್ನೆಲೆ ಇದೆ ಆ ದೃಷ್ಟಿಯಲ್ಲಿ ಹೇಳಿದೆ ಹೊರತು ಡಿಕೇಶವ್ರ ಬಗ್ಗೆ ಆಗಲಿ ಮೊಯಲೂರ ಬಗ್ಗೆ ಆಗಲಿ ಅಭಿಪ್ರಾಯ ನಮ್ಗೆ ಒಳ್ಳೆಯ ಅಭಿಪ್ರಾಯ ನಮಗಿದೆ ನಮಗೆ ಅವರು ಬೇಕಾದವರೇ ಅದನ್ನು ನಾನು ಸ್ಪಷ್ಟಪಡಿಸಿಲ್ಲ ಸ್ಪಷ್ಟಪಡಿಸ್ಬೇಕಾದ್ರೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಒಂದು ಸಂಕ್ರಾಂತಿ ಭವಿಷ್ಯ ಅಂತ ಹೇಳ್ತಾರೆ ಇನ್ನೊಂದು ಯುಗಾದಿ ಭವಿಷ್ಯ ಅಂತ ಹೇಳ್ತಾನೆ ಚಂದ್ರನನ್ನು ಆಧಾರವಾಗಿಟ್ಟುಕೊಂಡು ಯುಗಾದಿಯ ಮಲೆ ಮಳೆ ಬೆಳೆ ಆ ಧಾನ್ಯಗಳು ರಾಜರ ಬದಲಾವಣೆಗಳು ಇದ್ದುಗಳು ಇವೆಲ್ಲ ಹೇಳ್ತಾರೆ ಆವಾಗ ಅದನ್ನು ನೋಡ್ಕೋಬೇಕು ಅಂತ ಹೇಳಿರೋದು ನಾನು ಒಕ್ಕಲಿಗಾರಿಗೆಲ್ಲ ಒಕ್ಕಲಿಗರು ಅನ್ನದಾತರು ಅಂತ ಅವ್ರನ್ನ ಜಗತ್ತೇ ಮರೆಯೋಂಗಿಲ್ಲ ಅನ್ನವನ್ನು ಕೊಡುವಂಥ ಅವರು ಭೂಮಿಯನ್ನು ಉಳುವಂಥರೇ ಅವರು ಅದರಲ್ಲಿ ಹಂಗೆ ಇದಕ್ಕೆ ಜಾತಿ ಲೇಪನ ಹಚ್ಚೋದು ಬೇಡ ಒಕ್ಕಲಿಗ ಸಮಾಜ ಜಗತ್ತೇ ಬಾಗಬೇಕು ದುಡಿದು ಅನ್ನ ಕೊಡುವಂತಲ್ಲ ಅವರು ಅವ್ರ ಅನ್ನ ಕೊಡೋದವ್ರು ನಾವೆಲ್ಲೂ ಬದುಕ್ತಾ ಇರ್ತೀವಿ ಈಗ ಹಾಲು ಮತದವರು ಅವರಾಗಲೇ ಬಿಟ್ಟು ಕೊಡ್ಬೋದು ಇದಾದ ನೋಡೋಣ ಏನಾಗ್ರಿ ರಾಜಕಾರಣದಲ್ಲಿ ಬಹಳಷ್ಟು ಅಂದ್ರೆ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಏನು ಅನ್ಕೊಂಡಿದ್ರು ಈವಾಗ ಅವ್ರು ಬಿಡ್ಲಿಕ್ಕೆ ಇಲ್ಲ ಇವರು ಮನೆ ಅಮಿತ್ ಶಾ ಅವ್ರಿಗೆ ಭೇಟಿಯಾಗಿ ಬಂದ್ರು ಒಂದೇ ಒಂದು ಹೇಳ್ತೀನಿ ರಾಷ್ಟ್ರ ರಾಜಕಾರಣದಲ್ಲಿ ಸುನಾಮಿ ಆಗ್ತದೆ ರಾಷ್ಟ್ರ ರಾಜಕಾರಣದಲ್ಲಿ